ಸ್ನೇಹಿತರೆ ನಮಸ್ಕಾರ. ಒಂದ್ಸರಿ ಒಂದು ರೆಸಿಡೆನ್ಷಿಯಲ್ ಕ್ಯಾಂಪ್ ಮಾಡೋಣ ಅಂತ ಅನ್ಕೊಂಡ್ವಿ. ಆದ್ರೆ ಸ್ವಲ್ಪ ಬೇರೆ ತರ ಕ್ಯಾಂಪ್. ಏನಪ್ಪಾ ಅಂತಂದ್ರೆ, ಈ ರೆಸಿಡೆನ್ಷಿಯಲ್ ಕ್ಯಾಂಪ್ ಅಟೆಂಡ್ ಮಾಡಕ್ಕೆ ಮಿನಿಮಮ್ ಏಜ್ ಗ್ರೂಪ್ 60 ವರ್ಷ ಇರಬೇಕು. 60 ವರ್ಷ ಮೇಲ್ಪಟ್ಟವ್ರು ಯಾರಾದ್ರೂ ಬರ್ಬೋದು ಅಂತ ಅನೌನ್ಸ್ ಮಾಡಿದ್ವಿ. ಸುಮಾರು ಒಂದು 10 ಜನ ರಿಜಿಸ್ಟರ್ ಮಾಡ್ಕೊಂಡ್ರು. ಅದರಲ್ಲಿ ತುಂಬಾ ಕಡಿಮೆ ವಯಸ್ಸಿನವರು, ಯಂಗ್ಸ್ಟರ್ ಅಂತಂದ್ರೆ 62 ವರ್ಷ ಇತ್ತು. ತುಂಬಾ ದೊಡ್ಡವರು ಅಂತಂದ್ರೆ ಸುಮಾರು ಒಂದು 86 87 ವರ್ಷದವರು. ಸರಿ, 10 ಜನ ಕರ್ಕೊಂಡು ಹೋದ್ವಿ ಒಳಗಡೆ, ಒಂದು ಕಾಡು ಮಧ್ಯೆ ಒಂದು ಕ್ಯಾಂಪು. ಸರಿ, ಮಾರನೇ ದಿನ ಎಲ್ಲ ಬಂದು ಕುತ್ಕೊಂಡ್ರು. ನಾನು ಮತ್ತೆ ನನ್ನ ಫ್ರೆಂಡು ಆರ್ಗನೈಸ್ ಮಾಡಿದವರು ಇಬ್ರು ಕುತ್ಕೊಂಡ್ವಿ. ಎಷ್ಟೊತ್ತಾದ್ರೂ ಆ ರಿಸೋರ್ಸ್ ಪರ್ಸನ್ ಬರ್ಬೇಕಲ್ಲ ಕಂಡಕ್ಟ್ ಮಾಡಕ್ಕೆ ಟ್ರೈನಿಂಗು, ಬರ್ಲೇ ಇಲ್ಲ. ಅಲ್ಲಿದ್ದವರೆಲ್ಲ ಬಹಳ ಬೇಸರ ಆಯ್ತು. ನನ್ ಕೇಳಿದ್ರು, ಏನಪ್ಪಾ ಯಾರು ಬರ್ಲೇ ಇಲ್ವಲ್ಲಪ್ಪ, ಯಾರಪ್ಪ ಕಂಡಕ್ಟ್ ಮಾಡೋದು? ನಾನಂದೆ, ಸರ್ ಇದು ಬೇರೆ ತರ ಕ್ಯಾಂಪು ಸರ್, ಇದು ಎಲ್ಲಾ ಕ್ಯಾಂಪಲ್ಲಿ ಒಬ್ರು ರಿಸೋರ್ಸ್ ಪರ್ಸನ್ ಇರ್ತಾರೆ, 10 ಜನ ನಿಮ್ ತರ ಪಾರ್ಟಿಸಿಪೆಂಟ್ ಇರ್ತಾರೆ, ಕರೆಕ್ಟ್ ಅಲ್ಲ? ಆದ್ರೆ ಈ ಕ್ಯಾಂಪಲ್ಲಿ 10 ಜನ ನೀವೇ ರಿಸೋರ್ಸ್ ಪೀಪಲ್, ನಾನು ನನ್ನ ಫ್ರೆಂಡ್ ಇದೀವಲ್ಲ, ನಾವಿಬ್ಬರೇನೆ ಪಾರ್ಟಿಸಿಪೆಂಟ್ಸ್, ನೀವ್ ಏನ್ ಬೇಕಾದ್ರೂ ಮಾಡಿ ಅಂತ ಬಿಟ್ಬಿಟ್ವಿ. ಇದು ಸ್ವಲ್ಪ ವಿಚಿತ್ರ ಅನ್ನಿಸ್ತು ಅವ್ರಿಗೆ. ಆದ್ರೆ ಸ್ನೇಹಿತರೆ ಹೇಳ್ತೀನಿ, ಆ ಒಂದು ವಾರ ನನಗೆ ಮತ್ತೆ ನನ್ನ ಸ್ನೇಹಿತನಿಗೆ ಹಬ್ಬ ಅದು. ಯಾಕೆಂದ್ರೆ ಒಂದು ಟೊಮೆಟೊ ಚಟ್ನಿ ಹೇಗ್ ಮಾಡ್ಬೇಕು ಅನ್ನೋದ್ರಿಂದ ಹಿಡಿದು ಅಸ್ಟ್ರಾನಮಿ ತನಕನೂ ಒಂದಾದ್ಮೇಲೆ ಒಂದಾದ್ಮೇಲೆ ಅವರೇ ಸೆಷನ್ಗಳು ಕಂಡಕ್ಟ್ ಮಾಡಿದ್ರು. ಹಿರಿಯರು ಬಹಳ ಖುಷಿಯಾಗಿ ಮಾತಾಡಿದ್ರು, ಸಂತೋಷವಾಗಿದ್ರು, ಆನಂದವಾಗಿದ್ರು. ಬೆಳಗ್ಗೆ ಒಂದು 9 ಗಂಟೆಗೆ ಶುರುವಾದ್ರೆ ರಾತ್ರಿ 12 ಗಂಟೆ ತನಕನೂ ಏನೋ ಹೇಳ್ಕೊಡ್ತಾ ಇದ್ರು ನಮ್ಗೆ. ಸರಿ, ಹೀಗೆ ಎಲ್ಲ ಮುಗೀತು. ಮುಗಿದ್ಮೇಲೆ ಲಾಸ್ಟ್ ಡೇ ಕನ್ಕ್ಲೂಡ್ ಮಾಡ್ಬೇಕಲ್ಲ, ನಾವು ರಿಕ್ವೆಸ್ಟ್ ಮಾಡಿದ್ವಿ, ಸರ್ ನೀವೇ ಕನ್ಕ್ಲೂಡ್ ಮಾಡಿ ಅಂತ. ಒಬ್ಬರು ಹಿರಿಯರು ಬಂದು ಹೇಳಿದ್ರು, ನನಗೆ ಆರ್ಥರೈಟಿಸ್ ಪ್ರಾಬ್ಲಮ್ ಇತ್ತು, ಈಗ ಕುತ್ಕೊಳ್ಳೋಕೆ ಆಗ್ತಾ ಇರ್ಲಿಲ್ಲ, ನೋಡಿ ಇವಾಗ ನಾನು ಕುತ್ಕೊಳ್ಳೋಕೆ ಆಗ್ತಾ ಇದೆ ಸ್ವಲ್ಪ. ಇನ್ನೊಬ್ರು ನಂಗೆ ಡಯಾಬಿಟಿಕ್ಸ್ ಇದೆ, ನಾನು ಟ್ಯಾಬ್ಲೆಟ್ ತಗೊಳ್ಳೋದೇ ಮರ್ತ್ಬಿಟ್ಟೆ ಒಂದು ವಾರ, ಆದ್ರೂ ಆರಾಮಾಗಿದ್ದೀನಿ. ಹೀಗೆ ಒಬ್ಬೊಬ್ರು ಪಾಪ ಅವ್ರ ವಿಷಯ ಹೇಳ್ತಾ ಇದ್ರು. ಕೊನೆಗೆ ಒಬ್ರು ಸೀನಿಯರ್ ಪ್ರೊಫೆಸರ್ ಅಟೆಂಡ್ ಮಾಡಿದವ್ರು ಹೇಳಿದ್ರು, ನೋಡ್ರಪ್ಪ ಇವ್ರಿಬ್ರು ಇದಾರಲ್ಲ ಕಂಡಕ್ಟ್ ಮಾಡಿದವರು, ಇವ್ರೇನ್ ಮಾಡಿದ್ರು ಅಂದ್ರೆ ಪ್ರಪಂಚದಲ್ಲಿ ನಮಗೆ ಬೇಕಾದಂತ ಬೆಸ್ಟ್ ಮೆಡಿಸಿನ್ ಔಷಧಿ ಕೊಟ್ರು. ಏನಪ್ಪಾ ಅದು ಔಷಧಿ ಅಂತಂದ್ರೆ ಇನ್ನೇನು ಅಲ್ಲ, ಅವರ ಕಿವಿಗಳು ಅಷ್ಟೇ. ಅವ್ರು ತುಂಬಾ ಚೆನ್ನಾಗಿ ಹೇಳಿದ್ರು, ಸ್ನೇಹಿತರೆ ನನಗೆ ವಯಸ್ಸಾಗಿದೆ, ನನ್ನ ಮೊಮ್ಮಕ್ಕಳು ನನ್ನ ಔಟ್ಡೇಟೆಡ್ ಅನ್ಕೋತಾರೆ, ಮಾತಾಡ್ಸೋದೇ ಇಲ್ಲ. ನನ್ನ ಮಕ್ಕಳು ತುಂಬಾ ಬ್ಯುಸಿ, ಅವ್ರಿಗೆ ನನ್ನನ್ನು ಮಾತಾಡ್ಸಕ್ಕೂ ವ್ಯವಧಾನ ಇಲ್ಲ, ಬೇರೆ ಯಾರು ಇಲ್ಲ. ತುಂಬಾ ಹೇಳ್ಕೋಬೇಕು ಅಂತ ಆಸೆ, ಮಾತಾಡ್ಬೇಕು ಅಂತ ಆಸೆ, ಆದ್ರೆ ಕೇಳಿಸ್ಕೊಳ್ಳೋರೇ ಇಲ್ಲ. ಆದ್ರಿಂದ ಎಲ್ಲ ಕಾಯಿಲೆಗಳು ನಮಗ್ ಬರ್ತಾ ಇತ್ತೇನೋ ಮನಸ್ಸಿನಿಂದ ಬೇಜಾರಾಗಿ. ಇಲ್ಲಿ ಒಂದು ವಾರದಲ್ಲಿ ನಾವ್ ಎಷ್ಟು ಮಾತಾಡಿದ್ವಿ ಅಂತಂದ್ರೆ ನಮ್ಮ ಮನಸ್ಸಿನ ಎಲ್ಲ ಭಾರವನ್ನು ಹಾಕ್ಬಿಟ್ವಿ, ನಾವ್ ಏನೇನ್ ಕಲ್ತಿದೀವೋ ಎಲ್ಲ ಹೇಳ್ಕೊಟ್ಬಿಟ್ವಿ. ಆದ್ರಿಂದ ನಮ್ಮ ಕಾಯಿಲೆಗಳು ಕಡಿಮೆ ಆಯ್ತು ಅಂತ. ಸ್ನೇಹಿತರೆ, ಇದು ಬಹಳ ಸತ್ಯ. ಬರೀ ಹಿರಿಯರಿಗಷ್ಟೇ ಅಲ್ಲ, ನಮಗೂ ಅಷ್ಟೇ, ನಮ್ಮ ಮಕ್ಕಳಿಗೂ ಅಷ್ಟೇ. ಇವಾಗ ಪ್ರಪಂಚದಲ್ಲಿ ಅತ್ಯಂತ ರೇರೆಸ್ಟ್ ಕಮಾಡಿಟಿ ಅಂತ ಅಂತೀವಲ್ಲ, ತುಂಬಾ ಕಾಸ್ಟ್ಲಿ ಕಮಾಡಿಟಿ ಏನಪ್ಪಾ, ಕಾಸ್ಟ್ಲಿಯೆಸ್ಟ್ ಥಿಂಗ್ ಏನಪ್ಪಾ ಅಂತಂದ್ರೆ ನಮ್ಮ ಕಿವಿಗಳು. ಯಾಕೆಂದ್ರೆ ಯಾರು ಯಾರಿಗೂ ತಮ್ಮ ಕಿವಿಯನ್ನು ಕೊಡಕ್ ತಯಾರೇ ಇಲ್ಲ ಅಲ್ಲ, ಕೇಳಿಸ್ಕೊಳಕ್ ತಯಾರೇ ಇಲ್ಲ ಅಲ್ಲ. ಯಾವಾಗ ನಾವು ಬೇರೆಯವ್ರ ಕಷ್ಟ ಸುಖ ನಾವು ಕೇಳಿಸ್ಕೊತೀವಿ, ಅಥವಾ ನಮ್ಮ ಕಷ್ಟ ಸುಖನ ಬೇರೆಯವ್ರು ಕೇಳಿಸ್ಕೊತಾರೆ. ಆಗ ಮನಸ್ಸು ಹಗುರವಾಗಿ ಎಷ್ಟೋ ಕಾಯಿಲೆಗಳು, ಬೇಜಾರುಗಳು, ಟೆನ್ಷನ್ಗಳು ದೂರ ಹೋಗುತ್ತೆ. ಅದರಿಂದ ಸ್ನೇಹಿತರೆ, ನಾವೇನ್ ಮಾಡಬಹುದು ಅಂತಂದ್ರೆ, ಯಾರಾದ್ರೂ ಏನಾದ್ರೂ ಹೇಳ್ಕೊಳಕ್ ಬಂದಾಗ ನಾವು ದಯವಿಟ್ಟು ಸ್ವಲ್ಪ ಸಮಯ ಕೊಟ್ಟು ಕೇಳಿಸ್ಕೊಳ್ಳೋ ಪ್ರಯತ್ನ ಪಡೋಣ ಅಲ್ವಾ? ಹಾಗೆ ನಮ್ಮ ಮಾತನ್ನು ಬೇರೆಯವರು ಕೇಳಿಸ್ಕೊತಾರೇನೋ ಅಂತ ಆಸೆ ಪಡೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.